ಬಿಡಿ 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 ಚಟವ, ಬಿಡಿ ಬಿಡಿ ತಂಬಾಕು ಚಟವ, ಬಿಡಿ ಬಿಡಿ ನಶ್ಯ ಕಡ್ಡಿ ಪುಡಿಯ, ಹಿಡಿ ಹಿಡಿ ಹಿರಿ ಒಳ್ಳೆ ಹಾದಿಯ, ಹಿಡಿ ಹಿಡಿ ಹಿರಿ ಒಳ್ಳೆ ಹಾದಿಯ. ಬಿಡಿ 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 ಚಟವ, ಬಿಡಿ ಬಿಡಿ ತಂಬಾಕು ಚಟವ, ಬಿಡಿ ಬಿಡಿ ನಶ್ಯ ಕಡ್ಡಿ ಪುಡಿಯ, ಹಿಡಿ ಹಿಡಿ ಇರಿ ಒಳ್ಳೆ ಹಾದಿಯ, ನೀವು ಹಿಡಿ ಹಿಡಿ ಇರಿ ಒಳ್ಳೆ ಹಾದಿಯ. ಬಾಯಿನ ಕ್ಯಾನ್ಸರ್ ಬಂದೇ ಬರುವುದು, ಬಾಯಲ್ಲಿ ತಂಬಾಕು ಜಗಿಯುತ್ತಿರೆ. ಬಾಯಿನ ಕ್ಯಾನ್ಸರ್ ಬಂದೇ ಬರುವುದು, ಬಾಯಲ್ಲಿ ತಂಬಾಕು ಜಗಿಯುತ್ತಿರೆ. ಬಾಯಿನ ಆರೋಗ್ಯ ಗಮನಿಸದಿದ್ದರೆ, ಬಾಯನೆ ಆರೋಗ್ಯ ಗಮನಿಸದಿದ್ದರೆ, ಬಾಯನೆ ಕೊಯ್ಯುವರು ಜೋಕೆ, ನಮ್ಮ ಬಾಯನೆ ಕೊಯ್ಯುವರು ಜೋಕೆ. ಬಿಡಿ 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 ಚಟವ, ಬಿಡಿ ಬಿಡಿ ತಂಬಾಕು ಚಟವ, ಬಿಡಿ ಬಿಡಿ ನಶ್ಯ ಕಡ್ಡಿ ಪುಡಿಯ, ಹಿಡಿ ಹಿಡಿಯಿರಿ ಒಳ್ಳೆ ಹಾದಿಯ. ಮಾರಣಾಂತಕ ಬೀಡಿ ಸಿಗರೇಟು ಬರಬೇಕಿದರ ಸುಳಿಯಿಂದೊರಗೆ, ಮಾರಣಾಂತಕ ಬೀಡಿ ಸಿಗರೇಟು ಬರಬೇಕಿದರ ಸುಳಿಯಿಂದೊರಗೆ. ಸರಸರ ತಂಬಾಕು ಮುಕ್ತ ಪ್ರಪಂಚ ಕರ ಹಿಡಿದು ಮಾಡುವ ಬೇಗನೆ, ಕರ ಹಿಡಿದು ಮಾಡುವ ಬೇಗನೆ. ಬಿಡಿ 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 ಚಟವ, ಬಿಡಿ ಬಿಡಿ ತಂಬಾಕು ಚಟವ. ಚಟಕ್ಕೆ ಬಿದ್ದವರು ಚಟ ಬಿಡಿಸಬೇಕು, ಅಡಿಕೆಯ ಚಟವನ್ನು ಬಿಡಬೇಕು. ಚಟಕ್ಕೆ ಬಿದ್ದವರ ಚಟ ಬಿಡಿಸಬೇಕು, ಅಡಿಕೆಯ ಚಟವನ್ನು ಬಿಡಬೇಕು. ಕಾಣಿಸಿದರೆ ಕೆಂಪು ಕಪ್ಪು ಬಿಳಿ ಮಚ್ಚೆ, ಕಾಣಿಸಿದರೆ ಕೆಂಪು ಕಪ್ಪು ಬಿಳಿ ಮಚ್ಚೆ, ಕಾಣಬೇಕು ವೈದ್ಯರನಾಗಲೇ, ನೀವು ಕಾಣಬೇಕು ವೈದ್ಯರನಾಗಲೇ. ದೂರ ಇಡೀ ತಂಬಾಕುವ ಎಲ್ಲರೂ ಪರಮ ಆರೋಗ್ಯದಿ ಹೊಳೆಯುತ್ತೀರಿ. ದೂರ ಇಡೀ ತಂಬಾಕುವ ಎಲ್ಲರೂ ಪರಮಾರೋಗ್ಯದಿ ಹೊಳೆಯಿರಿ. ಸರಿಸಿ ಅಜ್ಞಾನದ ಅಂಧಕಾರವನು, ಸರಿಸಿ ಅಜ್ಞಾನದ ಅಂಧಕಾರವನು, ಸಿರಿಹರಿ ಕೃಪೆಯಿಂದ ಪಾರಾಗಿರಿ, ನೀವು ಸಿರಿಹರಿ ಕೃಪೆಯಿಂದ ಪಾರಾಗಿರಿ. ಬಿಡಿ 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 ಚಟವ, ಬಿಡಿ ಬಿಡಿ ತಂಬಾಕು ಚಟವ, ಬಿಡಿ ಬಿಡಿ ನಶ್ಯ ಕಡ್ಡಿ ಪುಡಿಯ, ಹಿಡಿ ಹಿಡಿಯಿರಿ ಒಳ್ಳೆ ಹಾದಿಯ, ನೀವು ಹಿಡಿ ಹಿಡಿಯಿರಿ ಒಳ್ಳೆ ಹಾದಿಯ, ನೀವು ಹಿಡಿ ಹಿಡಿಯಿರಿ ಒಳ್ಳೆ ಹಾದಿಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ತಂಬಾಕು ರಹಿತ ದಿನಾಚರಣೆ, ಅದರ ಅಂಗವಾಗಿ ಕವನವನ್ನು ಹಾಡಿದ್ದೇನೆ. ದಯವಿಟ್ಟು ಈ ಚಟದಿಂದ ಎಲ್ಲರೂ ಹೊರಗೆ ಬಂದು ನಮ್ಮ ಪ್ರಪಂಚವನ್ನು ಕ್ಯಾನ್ಸರ್ ಮುಕ್ತ ಪ್ರಪಂಚ ಮಾಡುವಲ್ಲಿ ಒಂದು ದಾಪುಗಾಲು ಹಾಕಲು ಎಲ್ಲರೂ ಪ್ರಯತ್ನಿಸೋಣ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ರಚನೆ ಮತ್ತು ಗಾಯನ ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಂತವೈದ್ಯೆ, ದಾವಣಗೆರೆ. ಧನ್ಯವಾದಗಳು.